ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸುತ್ತಿದೆ ಎಂದು ಆರೋಪಿಸಿ ಹಿಂದೂ ಜಾಗರಣ ವೇದಿಕೆ ಉಡುಪಿಯಲ್ಲಿ ಪ್ರತಿಭಟನೆ ನಡೆದಿದೆ. ಉಡುಪಿಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಜಮಾಯಿಸಿ ನೂರಾರು ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನು ಕೂಗಿದರು. ಸಿದ್ದರಾಮಯ್ಯ ಸರ್ಕಾರ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡುತ್ತಿದೆ. ಜಿಲ್ಲಾ ಪ್ರವೇಶಕ್ಕೆ ನಿರ್ಬಂಧ ಹೇರುವ ಮೂಲಕ ಸ್ವಾತಂತ್ರ್ಯವನ್ನು ಹತ್ತಿಕ್ಕುತ್ತಿದೆ ಎಂದು ವಿಶ್ವ ಹಿಂದೂ ಪರಿಷತ್ ಮುಖಂಡರಾದ ಸುನಿಲ್ ಕೆಆರ್ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕರಾವಳಿಯನ್ನು ಗಲಭೆ ಪೀಡಿತ ಪ್ರದೇಶ ಎಂದು ಬಿಂಬಿಸಲಾಗುತ್ತಿದೆ. ಸಿದ್ದರಾಮಯ್ಯ ಕರಾವಳಿ ಹಿಂದುತ್ವದ ಫ್ಯಾಕ್ಟರಿ ಎಂದು ಹೇಳುತ್ತಿದ್ದರು. ಈಗ ಫ್ಯಾಕ್ಟರಿಯನ್ನು ಮುಚ್ಚುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದು ಅವರ ಕನಸಿನಲ್ಲೂ ಸಾಧ್ಯವಿಲ್ಲ. ಅಲ್ಪಸಂಖ್ಯಾತ ತುಷ್ಟೀಕರಣದ ಸರ್ಕಾರ ರಾಜ್ಯದಲ್ಲಿ ಕಾರ್ಯಾಚರಿಸುತ್ತಿದೆ. ಕೋಮು ನಿಗ್ರಹ ದಳ ರಚಿಸಿ ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡಲು ಹೊರಟಿದ್ದಾರೆ. ಮೊದಲು ಲವ್ ಜಿಹಾದ್, ಗೋಹತ್ಯೆಯನ್ನು ತಡೆಯಿರಿ, ಆಮೇಲೆ ಕೆಪಿಸಿಸಿಯ ಸತ್ಯಶೋಧನಾ ಸಮಿತಿಯನ್ನು ಕಳುಹಿಸಿ. ನಿಮ್ಮ ನಿಯೋಗವು ಕಂಡುಕೊಂಡ ಸತ್ಯ ಏನು? ಒಂದು ಕೆನ್ನೆಯಿಂದ ಚಪ್ಪಾಳೆ ಹೊಡೆಯಲು ಹೋದರೆ ನಿಮ್ಮದೇ ಕೆನ್ನೆಗೆ ಏಟು ಬೀಳಲಿದೆ. ನಮ್ಮದು ಶಿವಾಜಿ ವಂಶ, ತಡೆಯಲು ಬಂದರೆ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಭಾಷಣ, ಪ್ರತಿಭಟನೆ, ಪ್ರೆಸ್ ಮೀಟ್ ಮಾಡಿದವರ ಮೇಲೆ ಸಿದ್ದರಾಮಯ್ಯ ಸರ್ಕಾರ ಪೊಲೀಸ್ ಮೂಲಕ ಕೇಸ್ ಹಾಕಿಸುತ್ತಿದೆ. ಇದನ್ನು ಸಹಿಸಲು ಸಾಧ್ಯವಿಲ್ಲ ಎಂದು ಹೇಳಿದರು.
ಹಿಂದೂ ಸಮಾಜ ಅವತ್ತು ಶಿವಾಜಿ ಯಾವ ರೀತಿಯಾಗಿ ಈ ಯಾವ ಜಿಹಾದಿಗಳಿಂದ ಹೋರಾಟ ಮಾಡಿದ್ದಾರೆ, ಅದೇ ರೀತಿಯಾಗಿ ಇವತ್ತು ಯಾವುದು ಯಾವುದನ್ನ ನೀವು ತಡಿಲಿಕ್ಕೆ ಬರ್ತೀರಿ, ಅದರ ವಿರುದ್ಧ ನಿರಂತರವಾಗಿ ಹೋರಾಟಗಳು, ಜಾಗೃತಿಯ ಕಾರ್ಯಕ್ರಮಗಳು, ಸಂಘಟಿತ ಹಿಂದೂ ಸಮಾಜ, ಸ್ವಾಭಿಮಾನಿ ಹಿಂದೂ ನಿರಂತರವಾಗಿ ಈ ರೀತಿಯಾಗಿ ತನ್ನ ತನವನ್ನು ಬಿಡದೆ ಸ್ವಾಭಿಮಾನಿಯಾಗಿ ಬದುಕ್ತಾನೆ. ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಇವತ್ತಿನ ಸರ್ಕಾರ ನಾವು ಅದನ್ನು ನೀವು ದಮನ ನೀತಿ ಅಂತ ನೀವು ಯೋಚನೆ ಮಾಡಿದರೆ ನಮಗೆ ದಮನ ಅಲ್ಲ, ಮತ್ತೆ ಮತ್ತೆ ಪುಟಿದೇಳುವಂತಹ ಹಿಂದೂ ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ.